ಧಾರ್ಮಿಕ ದತ್ತಿ ಇಲಾಖೆ ಅಧೀನದಲ್ಲಿನ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಅರ್ಚಕರ ಸಂಘದ ವತಿಯಿಂದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ VN Sridhar Murthy ಗುರೂಜಿಯವರಿಗೆ ಸನ್ಮಾನ ಹಾಗೂ ನುಗ್ಗೇಹಳ್ಳಿ ಹೋಬಳಿ ಹಿಂದೂ ದೇವಾಲಯ ಅರ್ಚಕರ ಸಂಘದ ಸದಸ್ಯರಿಗೆ ಗುರುತಿನ ಚೀಟಿ ವಿತರಣಾ ಸಮಾರಂಭ ನುಗ್ಗೇಹಳ್ಳಿಯಲ್ಲಿ ನೆರವೇರಿತು. ಸಮಾರಂಭವನ್ನು ಪುರವರ್ಗ ಹಿರೇಮಠದ ಪೀಠಾಧ್ಯಕ್ಷ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿದರು. ಅರ್ಚಕರಿಗೆ ಉಪ ತಹಶೀಲ್ದಾರ್ ಪೂರ್ಣಿಮಾ ಗುರುತಿನ ಚೀಟಿ ವಿತರಣೆ ಮಾಡಿದರು. ಅರ್ಚಕ ಸಂಘದ ನುಗ್ಗೇಹಳ್ಳಿ ಹೋಬಳಿ ಅಧ್ಯಕ್ಷ HN Sudarshan, ಉಪಾಧ್ಯಕ್ಷ AK Anand, ಪದಾಧಿಕಾರಿಗಳಾದ ಬಸವರಾಜು, ನರಸಿಂಹಮೂರ್ತಿ, ಕೃಷ್ಣಯ್ಯ, ಸಂಪತ್ಕುಮಾರ್, ನಾಗರಾಜು, ಶಿವಸ್ವಾಮಿ, HR Basavaraju, Girish, Dinesh, Madihalli Narasimhamurthy, Karehalli Yoganand, taluk ಅರ್ಚಕ ಸಂಘದ ಗೌರವಾಧ್ಯಕ್ಷ ಪುಟ್ಟರುದ್ರಯ್ಯ, ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಲೆಕ್ಕ ಪರಿಶೋಧಕ ಕಿರಣ್ ಕುಮಾರ್, ಕಂದಾಯ ನಿರೀಕ್ಷಕ ಲತೇಶ್, ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷ NS Girish, Nuggehalli Lakshmi Narasimha ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷೆ ಛಾಯಾ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ VN Sridhar Murthy ಹಾಗೂ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿದ್ದಾರೆ.
ಓಂ ಶಾಂತಿ.
ವಿಶ್ವತೋ ಋತ್ವಾ
ಅತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗಂ ಸರ್ವಂ.
ಆತ್ಮೀಯರಾದಂತಹ ಬ್ರಹ್ಮಶ್ರೀ VN Sridhar ಮೂರ್ತಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಿದೀವಿ ಅಂತ ಕೇಳಿ ನನಗೆ ಭಾರಿ ಖುಷಿ ಆಯ್ತು. ಯಾಕೆಂದ್ರೆ ಅವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಆದ್ರು. ಜೊತೆಗೆ ಎಲ್ಲಕ್ಕಿಂತ ನನಗೆ ಇಲ್ಲಿ ಬಂದ ತಕ್ಷಣ ನನಗೆ ನಮ್ಮ ಹೋಬಳಿನಲ್ಲಿ 91 ಮುಜರಾಯಿ ದೇವಾಲಯಗಳಿದೆ. 91 ಜನ ಮುಜರಾಯಿ ದೇವಾಲಯಗಳ ಇರೋದ್ರ ಜೊತೆಗೆ ನಾನು 91 ಜನ ದೇವರುಗಳು ನೋಡ್ದಂಗೆ ಆಯ್ತು ನಿಮ್ಗಳೆಲ್ಲ ನೋಡಿ. ಎಲ್ಲಾ ದೇವರು, ಕಲ್ಲೆ ದೇವರು, ಬ್ರಹ್ಮ ದೇವರು, ಆಂಜನೇಯ ದೇವರು, ಬಸವೇಶ್ವರ ದೇವರು, ಎಲ್ಲರ ದೇವರನ್ನೇ ಇಲ್ಲೇ ನೋಡ್ದಂಗೆ ಆಯ್ತು. ನಂಗೆ ಭಾರಿ ಖುಷಿ ಆಯ್ತು.
ಆಂಜನೇಯ ದೇವಸ್ಥಾನ ಇವರು, ಲಕ್ಷ್ಮೀ ದೇವರು, ಬಸವದೇವರು, ಸಂಪತ್ ಕುಮಾರ್.
ಇಂಥ ಸಭೆಗಳನ್ನ ಆಯೋಜನೆ ಮಾಡ್ತಾ ಇದ್ರಲ್ಲ, ಇಂತಹ ಮಾಡ್ತಕ್ಕಂಥದ ಆಯೋಜನೆ ಮಾಡಿ ನಿಮ್ಮೆಲ್ಲ ನುಗ್ಗೇಹಳ್ಳಿ ಹೋಬಳಿ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಡೈರೆಕ್ಟರ್ಗಳು, ಅರ್ಚಕ ದೇವರುಗಳು ದೇವಾಲಯದಿಂದ ಕಲ್ಲು ಶಿಲೆಗಳಾಗಿ ಕೂತಿವೆ. ಎಲ್ಲ ದೇವರುಗಳು ಬಸವಣ್ಣ ಅವರು ಆಂಜನೇಯ ಅಂತ ನನ್ನ ಕೈಲಿ ಮಾತನಾಡ್ತಾ ಕೂತಿದ್ರು. ಅಂತ ದೇವತೆಗಳನ್ನ ಇವತ್ತು ನೋಡ್ತಾ ಇದ್ದೀನಿ ಅಂತಂದ್ರೆ ಬಹಳ ಖುಷಿ ಆಯ್ತು. ಇವತ್ತು ಇಂಥ ದೇವತೆಗಳನ್ನ ಇಲ್ಲೇ ಪ್ರತ್ಯಕ್ಷ ನೋಡಿದ್ದೀನಿ ಅಂತ ಬಹಳ ಖುಷಿ ಆಯ್ತು. ಅದು ಸಮಾಧಾನವಾದ ಬಹಳ ಅದ್ಭುತವಾದ ವಿಚಾರ.
ಹಾಗೇನೆ.
ಶಾಸ್ತ್ರ ಹೇಳುತ್ತೆ, ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರ. ಒಂದು ಶಿಲೆಗೆ ಶಂಕರತ್ವವನ್ನ, ಒಂದು ಶಿಲೆಗೆ ದೈವತ್ವವನ್ನ ಅನುಗ್ರಹ ಮಾಡ್ತಕ್ಕಂಥ ಶಕ್ತಿ ಯಾರಿಗಾರಿದ್ರೆ ಅದು ಅರ್ಚಕರಿಗೆ ಹೇಳಿದ್ರು. ನಾವು ಎಲ್ಲವನ್ನು ಕೂಡ ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಸೈನಿಕರಾದ್ರೆ, ಧರ್ಮವನ್ನ ದೇಶವನ್ನ ಸಂರಕ್ಷಣೆ ಮಾಡೋ ಅರ್ಚಕರು ಅಂತ. ಹೌದು, ಆ ಮಾತು ಸತ್ಯ. ಯಾಕೆ ಅಂತಂದ್ರೆ ಅವರು ಶಸ್ತ್ರವನ್ನ ಹಿಡಿದು ದೇಶವನ್ನ ರಕ್ಷಣೆ ಮಾಡ್ತಾರೆ, ಆದ್ರೆ ನಾವು ಶಾಸ್ತ್ರವನ್ನ ಹಿಡಿದು ದೇಶವನ್ನ ಸಂರಕ್ಷಣೆ ಮಾಡ್ತೀವಿ, ಧರ್ಮವನ್ನ ಸಂರಕ್ಷಣೆ. ಶಸ್ತ್ರವನ್ನ ಹಿಡಿತಾರೆ, ನಾವು ಶಾಸ್ತ್ರವನ್ನ ಹಿಡಿದಿದ್ದೀವಿ, ಧರ್ಮವನ್ನ ಹಿಡಿದಿದ್ದೀವಿ, ಆಧ್ಯಾತ್ಮವನ್ನ ಹಿಡಿದಿದ್ದೀವಿ. ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತ ಎಲ್ಲ ಆಚಾರ ವಿಚಾರಗಳನ್ನ. ಅದಕ್ಕೆ ಪುರೋಹಿತ ಅದೇನು, ಪುರಕ್ಕೆ ಹಿತವನ್ನು ಬಯಸುವನೇ ಪುರೋಹಿತ. ವಿಚಾರ ಇವೆಲ್ಲವೂ ಕೂಡ ಸುಮ್ಮನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂದಿನ ಒಂದು ವಿಚಾರಧಾರೆಗಳನ್ನ ತಿಳಿಸಿದ್ದಾರೆ ಅಂತಂದ್ರೆ ಅದಕ್ಕೆ ತನ್ನದೇ ಆದಂತ ಒಂದು ಸಿದ್ಧಾಂತ ಇದೆ, ತನ್ನದೇ ಆದಂತ ಒಂದು ಆಧಾರ ಇದೆ.
ಕುಮಾರ್ ನಿರ್ದೇಶಕರು. ಕೇಳ್ಕೊತಾ ಇದ್ದಾರೆ.